ಭೋವಿ ನಿಗಮದಲ್ಲಿ ಬರೋಬ್ಬರಿ 90 ಕೋಟಿ ರೂಪಾಯಿ ಭ್ರಷ್ಟಾಚಾರ ಬಗೆದಷ್ಟು ಬಯಲಾಗ್ತಾ ಇದೆ. ಭೋವಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ನೋಡಿ. ನಕಲಿ ಕಂಪನಿಗಳ ಖಾತೆಗೆ ಕೋಟಿ ಕೋಟಿ ಹಣ ವರ್ಗಾವಣೆ ಪತ್ತೆಯಾಗಿದೆ. ಬಾಡಿಗೆದಾರರು, ನೆರೆಹೊರೆಯವರ ಹೆಸರಲ್ಲಿ ಕಂಪನಿಯನ್ನ ತೆರೆದು ಹಣ ವರ್ಗಾವಣೆಯಾಗಿದೆ. ಸಿಐಡಿ ತನಿಖೆಯಲ್ಲಿ ಭಾರೀ ಪ್ರಮಾಣದ ಅವ್ಯವಹಾರ ಪತ್ತೆಯಾಗಿದೆ. ಅಕ್ರಮದಲ್ಲಿ ಭಾಗಿಯಾದ ಅಧಿಕಾರಿಗಳ ವಿರುದ್ಧ ಮುಂದುವರೆದಿದೆ ತನಿಖೆ ನೋಡಿ ಸಿಐಡಿ ತನಿಖೆ. ನಕಲಿ ಕಂಪನಿಗಳಿಗೆ ಅಕ್ರಮವಾಗಿ 34 ಕೋಟಿ ರೂಪಾಯಿ ಅಕ್ರಮ ವರ್ಗಾವಣೆಯಾಗಿದೆ. ಮೃತ ವಕೀಲೆ ಜೀವಾಗೆ ಸೇರಿದ ಅನ್ನಿಕಾ ಎಂಟರ್ಪ್ರೈಸಸ್ಗೆ 7.16 ಕೋಟಿ ರೂಪಾಯಿ ವರ್ಗಾವಣೆ ಆಗಿದೆ. ಇನ್ನು ಜೀವಾ ಸೋದರಿ ಹರ್ನಿತಾ ಕ್ರಿಯೇಷನ್ಗೆ 3.79 ಕೋಟಿ ರೂಪಾಯಿ ವರ್ಗಾವಣೆ ಆಗಿದೆ. ಎಷ್ಟೇ ಅಲ್ಲ, ನಿಗಮ ಸಿಬ್ಬಂದಿ ಯಶಸ್ವಿನಿಗೆ ಸೇರಿದ ಡ್ರೀಮ್ ಎಂಟರ್ಪ್ರೈಸಸ್ಗೆ 8.78 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ. ಯಶಸ್ವಿನಿ ಸೋದರ ಕಾರ್ತಿಕ್ ಗೌಡಗೆ ಸೇರಿದಂತಹ ಆದಿತ್ಯ ಎಂಟರ್ಪ್ರೈಸಸ್ಗೆ 4.76 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ. ಎಷ್ಟೇ ಅಲ್ಲ, ನಿಗಮದ ಎಂಡಿ ಆಪ್ತ ಸಂತೋಷರ ಸೋಮನಾಥೇಶ್ವರ ಎಂಟರ್ಪ್ರೈಸಸ್ಗೆ 9.66 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ. ಇದರ ಜೊತೆಯಲ್ಲಿ ಕಾಂತಾ ಒಡೆಯರ ಹೆಸರಿನ ನ್ಯೂ ಡ್ರೀಮ್ ಎಂಟರ್ಪ್ರೈಸಸ್ ಕಂಪನಿಗೆ 11.40 ಕೋಟಿ ರೂಪಾಯಿ ವರ್ಗಾವಣೆ ಆಗಿದೆ. ಇಷ್ಟೇ ಎಲ್ಲ ಮುಗಿತಾ ಇಲ್ಲ, ಪದ್ಮ ಹಾಗೂ ಬ್ಯಾಂಕ್ PRO ಅಭಿಲಾಷ್ಗೆ ಸೇರಿದಂತ ಕಂಪನಿಗೆ 1.26 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ. ಇನ್ನು ನಿಗಮದ ನಿರ್ದೇಶಕಿ ಲೀಲಾವತಿ ಸಹೋದರಿ ಅಕೌಂಟ್ಗೆ 1.48 ಕೋಟಿ ರೂಪಾಯಿ ಜಮಾ ಆಗಿದೆ. 2018ರಿಂದ 23ರವರೆಗೆ ಬರೋಬ್ಬರಿ 90 ಕೋಟಿಗೂ ಅಧಿಕ ಅವ್ಯವಹಾರದ ವಾಸನೆ ಬರ್ತಾ ಇದೆ. ಸಾಲ ನೀಡಿಕೆ ಯೋಜನೆಯಲ್ಲಿ ಅಕ್ರಮ ನಡೆದಿರುವುದು ಸಿಐಡಿ ತನಿಖೆಯಲ್ಲಿ ಪತ್ತೆಯಾಗಿದೆ. ಭೋವಿ ನಿಗಮದಲ್ಲಿ ಬರೋಬ್ಬರಿ 90 ಕೋಟಿ ಭ್ರಷ್ಟಾಚಾರ ಅಲ್ಲ, ಮಹಾ ಮಹಾ ಭ್ರಷ್ಟಾಚಾರ ಆಗಿರೋದು ಸಿಐಡಿ ತನಿಖೆಯಲ್ಲಿ ಈಗ ಪತ್ತೆಯಾಗ್ತಿದೆ. ಬಗೆದಷ್ಟು ಕೂಡ ಬಯಲಾಗ್ತಾ ಇದೆ ನೋಡಿ ಭೋವಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ. ನಕಲಿ ಕಂಪನಿಗಳಿಗೆ ಖಾತೆಗಳಿಗೆ, ನಕಲಿ ಕಂಪನಿಗಳ ಖಾತೆಗಳಿಗೆ ಕೋಟಿ ಕೋಟಿ ಹಣಗಳು ವರ್ಗಾವಣೆಯಾಗಿರೋದು ತನಿಖೆಯಲ್ಲೇ ಪತ್ತೆಯಾಗ್ತಿದೆ. ಬಾಡಿಗೆದಾರರು, ನೆರೆಹೊರೆಯವರ ಹೆಸರುಗಳಲ್ಲಿ ಕಂಪನಿಯನ್ನ ತೆರೆದು ಅಲ್ಲಿಗೆ ಹಣ ವರ್ಗಾವಣೆಯಾಗ್ತಿದೆ. ಇವೆಲ್ಲವೂ ಕೂಡ ಸಿಐಡಿ ತನಿಖೆಯಲ್ಲಿ ಅವ್ಯವಹಾರಗಳು ಪತ್ತೆಯಾಗಿಬಿಟ್ಟಿದೆ.
ನಕಲಿ ಕಂಪನಿಗಳಿಗೆ ಅಕ್ರಮವಾಗಿ 34 ಕೋಟಿ ರೂಪಾಯಿ ಅಕ್ರಮ ವರ್ಗಾವಣೆಯಾಗಿದೆ. ಇನ್ನು ಮೃತ ವಕೀಲೆ ಜೀವಾಗೆ ಸೇರಿದಂತಹ ಅನ್ನಿಕಾ ಎಂಟರ್ಪ್ರೈಸಸ್ಗೆ 7.16 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ. ಜೀವಾ ಸಹೋದರಿ ಹರ್ನಿತಾ ಕ್ರಿಯೇಷನ್ಸ್ಗೆ 3.79 ಕೋಟಿ. ಇನ್ನು ಡ್ರೀಮ್ ಎಂಟರ್ಪ್ರೈಸಸ್ಗೆ 8.78 ಕೋಟಿ. ಇಷ್ಟೇ ಮುಗ್ದಿಲ್ಲ, ಆದಿತ್ಯ ಎಂಟರ್ಪ್ರೈಸಸ್ಗೆ 4.76 ಕೋಟಿ. ನಿಗಮದ ಎಂಡಿ ಆಪ್ತ ಸಂತೋಷ್ ರವರ ಸೋಮನಾಥೇಶ್ವರ ಎಂಟರ್ಪ್ರೈಸಸ್ಗೆ 9.66 ಕೋಟಿ ವರ್ಗಾವಣೆಯಾಗಿದೆ. ಇನ್ನು ಮುಗಿತಾನೇ ಇಲ್ಲ ಸಾಲ. ಒಟ್ಟಾರೆ 2018ರಿಂದ 23ರವರೆಗೆ ಬರೋಬ್ಬರಿ 90 ಕೋಟಿಗೂ ಅಧಿಕ ಅವ್ಯವಹಾರ ಆಗಿದೆ ಅಂತ ಇವೆಲ್ಲವೂ ಕೂಡ ಸಿಐಡಿ ತನಿಖೆಯಲ್ಲಿ ಪತ್ತೆಯಾಗ್ತಿದೆ. ಸಾಲ ನೀಡಿಕೆ ಯೋಜನೆಯಲ್ಲಿ ಅಕ್ರಮ ನಡೆದಿರೋದು ಸಿಐಡಿ ತನಿಖೆಯಲ್ಲಿ ಪತ್ತೆಯಾಗಿದೆ.